ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಧರ್ಮಸ್ಥಳದ ವೀರೇಂದ್ರ ಹೆಗಡೆಯವರ ಬಗ್ಗೆ ಸುಳ್ಳು ಆರೋಪ ಮಾಡುತ್ತಿದ್ದಾರೆ. ಕಳೆದ 23 ವರ್ಷದಿಂದ ಅವರನ್ನು ವೈಯಕ್ತಿಕವಾಗಿ ಬಲ್ಲವನು ನಾನು. ಸತ್ಯ, ನ್ಯಾಯ, ನೀತಿಯಿಂದ ಸರಳವಾಗಿ ಬದುಕುತ್ತಿರುವ ವ್ಯಕ್ತಿ. ಅವರ ಸಾಮಾಜಿಕ ಬೆಳವಣಿಗೆ ಸಹಿಸದ ಜನರು ಆರೋಪ ಮಾಡುತ್ತಿದ್ದಾರೆ. ಈಗ ಎಸ್ಐಟಿ ತನಿಖೆ ನಡೆಯುತ್ತಿದೆ. ತನಿಖಾ ವರದಿ ಬರಲಿ ಎಂದು ಹುಬ್ಬಳ್ಳಿಯಲ್ಲಿ ಜೈನ ಮುನಿ ಗುಣಧರನಂದಿ ಮಹಾರಾಜರು ಹೇಳಿದರು. ವರೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ವರದಿ ಬಂದ ಬಳಿಕ ಧರ್ಮಸ್ಥಳದಲ್ಲಿ ಬೃಹತ್ ಪ್ರತಿಭಟನೆ ಮಾಡುತ್ತೇವೆ. ವೀರೇಂದ್ರ ಹೆಗಡೆಯವರನ್ನು ಬೆಂಬಲಿಸಿ ಹೋರಾಟ ಮಾಡುವುದು ನಿಶ್ಚಿತ. ಎಲ್ಲ ಮಂಜುನಾಥ ಭಕ್ತರು ಸೇರಿ ಹೋರಾಟ ರೂಪಿಸುತ್ತೇವೆ ಎಂದರು. ವೀರೇಂದ್ರ ಹೆಗಡೆಯವರು ಯಾವುದೇ ಜೈನ ಸಮಾಜದ ಹೆಸರಿನಲ್ಲಿ ಯಾವುದೇ ಸಂಸ್ಥೆ ಕಟ್ಟಿಲ್ಲ. 300 ಕೊಲೆಗಳಾಗಿವೆ ಎಂದು ಆರೋಪಿಸಿದ್ದಾರೆ. ಒಂದೇ ಒಂದು ಕೊಲೆಯಲ್ಲಿ ವೀರೇಂದ್ರ ಹೆಗಡೆಯವರು ಭಾಗಿಯಾಗಿದ್ದರೆ ನಾನು ಸನ್ಯಾಸತ್ವ ತ್ಯಜಿಸುತ್ತೇನೆ. ಅವರು ಯಾವುದೇ ತಪ್ಪು ಮಾಡಿಲ್ಲ, ಸುಳ್ಳು ಆರೋಪ ಮಾಡಲಾಗುತ್ತಿದೆ ಎಂದರು.
ದಾನವೀರರು ಚಾಮುಂಡರಾಯರು. ಅದು ನಾ ಹೇಳ್ತಾ ಇಲ್ಲ. ಅಲ್ಲಿ ಶ್ರವಣಬೆಳಗೊಳದಲ್ಲಿ ಒಂದು ಸ್ತಂಭ ಇದೆ, ದಾನ ಸ್ತಂಭ ಅಂತ ಇದೆ. ನಾನು ನೋಡ್ರಿ, ಅಲ್ಲಿ ಹೋಗ್ರಿ, ಯಾವ್ದಾ ದಾನ ಸ್ತಂಭ ಅಂತ ಇದೆ. ಆ ದಾನ ಸ್ತಂಭದಲ್ಲಿ ಅವ್ರು ತಮ್ಮ ಕಾಲದಲ್ಲಿ ಎಷ್ಟು ದಾನ ನೀಡಿದರು ಅವ್ರು ಬರೆದರು, ಅವ್ರ ಮ್ಯಾಗ ಶುದ್ಧ ಆರೋಪ ಮಾಡಿದರು. ಅದೇ ರೀತಿಯಲ್ಲಿ ಮತ್ತೊಂದು ಮಹತ್ವವಾದಂತ ಮಾತು ಅಲ್ಲೇ ನಿಂತಿಲ್ಲ. ಇನ್ನಾವರೆಗೆ ಶ್ರವಣಬೆಳಗೊಳ ಮಸ್ತಕಾಭಿಷೇಕ ಪ್ರತಿ ಸಮಯ 12 ವರ್ಷದಲ್ಲಿ ಮಸ್ತಕಾಭಿಷೇಕ ಆದ ನಂತರ ಆ ಸ್ತಂಭದಲ್ಲಿ ಪೂಜಾ ಅರ್ಚನಾ ಮಾಡಿ ಆ ಶಿಲ್ಪಿಕಾರ ಯಾವ ಶಿಲ್ಪಿಕಾರ ವಂಶ ಪರಂಪರಾ ಇನ್ನ ಅಲ್ಲಿ ಇದೆ, ಆ ವಂಶ ಪರಂಪರಾ ಅವ್ರನ್ನ ತಂದ ಅವ್ರ ಇನ್ನಾವರೆಗೆ ಇದ್ದಂತ ಸುವರ್ಣದ ಸುತ್ತಿಗೆ ಮತ್ತು ಉಳ್ಳಿ ಎರಡೂ ಅವ್ರಿಗಿನ ಸುವರ್ಣದ ನಾವು ಮಸ್ತಕಾಭಿಷೇಕ ಪೂರ್ವವಾಗಿ ಅವ್ರಿಗೆ ಕೊಟ್ಟ ಸತ್ಕಾರ ಮಾಡ್ತವು. ಆದ್ರೆ ಅಷ್ಟ ಅಲ್ಲ, ನಮ್ಮ ಜೈನ ಜಗತ್ತಿನಲ್ಲಿ ಎಷ್ಟು ಮಂದಿರ ನಿರ್ಮಾಣ ಆಗ್ತವು, ಎಷ್ಟು ಮೂರ್ತಿಗಳು ನಿರ್ಮಾಣ ಆಗ್ತವು, ಜೈನ ಧರ್ಮದಲ್ಲಿ ಇದ್ದಂತ ಅವೆಲ್ಲ ಮೂರ್ತಿಗಳು ನಿರ್ಮಾಣ ಮಾಡಿದಂತ ಶಿಲ್ಪಿಕಾರನ ಭಗವಂತರದ ಮೊದಲಿನ ಏನ ಶುದ್ಧೀಕರಣ ಆಗ್ತಿದೆ, ಪ್ರತಿಷ್ಠಾ ಆಗ್ತೈತಿ. ಯಾಳೇಕ ಶುದ್ಧೀಕರಣ ಸಂದರ್ಭದಲ್ಲಿ ಶಿಲ್ಪಕಾರದ ಸನ್ಮಾನ ಆಗುತ್ತದೆ. ಆಕಾರ ಸುದ್ದಿ ಅಂತ ಶಬ್ದ ಕೊಟ್ಟಿದ್ದರು. ನಾವು ಯಾವ ಶಿಲ್ಪಿ ಮ್ಯಾಗ ಅನ್ಯಾಯ ಮಾಡಿಲ್ಲ. ಪ್ರತಿಯೊಂದು ಶಿಲ್ಪಿಗಳ ನಾವು ಕೆಲಸ ಕೊಟ್ಟಿದ್ದೆವು, ಅವ್ರಿಗೆ ವರ್ಕ್ ಕೊಟ್ಟಿದ್ದೆವು. ಅವ್ರು ಸಾಕಷ್ಟು ಇದ್ದಂತ ನಮ್ಮಿಂದ ಒಳ್ಳೆ ಆಗೈತಿ ಹೊರಸ್ಬಿಟ್ಟು ಯಾವ ರಾಜಗಳಿಗಾಗ್ಲಿ ರಾಜಾವರದಿಂದಾಗ್ಲಿ ನಾವು ಯಾವ ದಬಾಕಿ ಮಾಡಿಲ್ಲ, ಯಾವ ಪ್ರಕಾರ ನಮ್ಮ ಇತಿಹಾಸದಲ್ಲಿ ಇಲ್ಲವೇ ಇಲ್ಲ. ಅದೇ ರೀತಿಲಿ ಒಂದ ಇತಿಹಾಸದಲ್ಲಿ ಸಾವಿರ ಇತಿಹಾಸ ಇದಾವ. ಒಂದ್ ಹಿಂದೂ ಮಂದಿನ ಇನ್ನೊಂದು ಅಲ್ಪಸಂಖ್ಯಾತರು ಕಬ್ಜಾ ಮಾಡ್ರ, ಅಲ್ಪಸಂಖ್ಯಾತರಿಂದ ಹಿಂದೂ ಅವ್ರು ಕಬ್ಜಾ ಮಾಡ್ರ, ಜೈನರ ಸಾಹಿತ್ಯ ಮ್ಯಾಗ ಕಬ್ಜಾ ಆಯ್ತ, ಜೈನ ಮುನಿಗಳ ಮ್ಯಾಗ ದಬಾನಿಕೆ ಆಯ್ತ, ಜೈನರನ್ನ ಎಷ್ಟೋ ಜೈನರು ಲಕ್ಷಾಂತರ ಗಟ್ಟಲೆ ಜೈನರು ಕನ್ವರ್ಟ್ ಮಾಡ್ರು, ಎಷ್ಟೋ ಜೈನರನ್ನ ಎಷ್ಟೋ ಜೈನರಿದ್ರೆ ಸುಲಿದಲ್ಲಿ ಹಾಕಿರ. ಆದ್ರೆ ಜೈನರು ಯಾವ ಪ್ರಕಾರ ನಮಗ್ ತೊಂದರೆ ಮಾಡಿಲ್ಲ. ಇಂಥ ಮಹತ್ವವಾದ ಘಂಟ ಇದಿದೆ. ಆದ ಕಾರಣ ನಾನು ಹೇಳೋದ ಅರ್ಥ ಇದೇನಿದೆ, ಒಂದು ಪ್ರಕಾರ ನಮ್ಮ ಸಮಾಜಕ್ಕೆ, ನಮ್ಮ ಸಾಹಿತ್ಯ ಮೇಲೆ, ನಮ್ಮ ಇತಿಹಾಸದಲ್ಲಿ ಕಲಂಕ ತರುವಂತ ಒಂದ ಷಡ್ಯಂತ್ರ ನಡೀತಾ ಇದೆ. ಅದನ್ನ ನಾವು ಪ್ರತಿಭಟಿಸ್ತಾ ಇದ್ದಾವ. ಮತ್ತು ಸರ್ಕಾರಕ್ಕೆ ಇದನ್ನ ಶೀಘ್ರವಾಗಿ ಇಂಥವ್ರನ್ನ ಕ್ರಮ ತಗೋಬೇಕಂತೇಳಿ ಅತಿ ಶೀಘ್ರವಾಗಿ ನಾವು ಕಠಿಣ ಕ್ರಮ ತಗೋರಂತೇಳಿ ಒತ್ತಡ ಮಾಡ್ತಾ ಇದ್ದಾವ.